Good morning, D X N. My name is Ananda Masali, Bagalkot, Karnataka State. My mobile number is nine two four two four nine four seven seven zero. My WhatsApp number is double nine double zero nine one three eight six nine. ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಸಾಯಂಕಾಲ ಏಳು ಗಂಟೆಗೆ ನಡೆದಂತಹ ಧಾರವಾಡ ವಾರಿಯರ್ಸ್ ಝೂಮ್ ಮೀಟಿಂಗ್ the ಎರಡನೆಯ ಭಾಗವನ್ನ ಈಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೊದಲನೆಯ ಭಾಗದಲ್ಲಿ ಪ್ರಶಾಂತ್ ಕಮ್ಮಾರ್ ಅವರು ತಮ್ಮ ಸ್ವಂತದ ಅನುಭವಗಳನ್ನ ಮತ್ತು ಬೇರೆ ಕೆಲವರಿಗೆ ಕೊಟ್ ಪ್ರಾಡಕ್ಟ್ಗಳನ್ನು ಕೊಟ್ಟು ಆ, ಆರೋಗ್ಯವನ್ನ ಸರಿಯಾದಂತಹ ವಿಚಾರಗಳನ್ನ ಮತ್ತು ಅವರು ನಮ್ಮ ಈ ಆಯುರ್ವೇದಿಕ್ ಸೀರಿಯಲ್ಗಳಲ್ಲಿರ್ತಕ್ಕಂಥ ಅಶ್ವಗಂಧ ಮತ್ತು ಆ ಕಪ್ಪು ಜೀರಿಗೆ ಅಂದ್ರೆ ಬ್ಲ್ಯಾಕ್ ಕ್ಯುಮಿನ್ಗಳ ಬಗ್ಗೆ ವಿ- ಸವಿವರವಾದಂತಹ ಮಾಹಿತಿಯನ್ನ ಕೊಟ್ಟಿದ್ರು. ಈಗ ಅದರ ಮುಂದುವರೆದ ಭಾಗ. ಇದರಲ್ಲಿ ನಮ್ಮ ಧಾರವಾಡ ವಾರಿಯರ್ಸ್ ನ ಶೈಲಾ ಶೆಟ್ಟಿ ಮೇಡಮ್ ಅವರು ತುಂಬಾ ಮಹತ್ವದ ವಿಚಾರಗಳನ್ನ ಸವಿವರವಾಗಿ ಕೊಟ್ಟಿದ್ದಾರೆ. ಆ ವಿವರಗಳು, ಆ ಮಾಹಿತಿಗಳು ಪ್ರತಿಯೊಬ್ಬರಿಗೂ ತುಂಬಾ ಅವಶ್ಯಕವಾಗಿದಾವು. ಹೆಚ್ಚು ಅದರಲ್ಲೂ ವಿಶೇಷವಾಗಿ ಆ ಇಲ್ಲಿ ಹೊಸದಾಗಿ ಬಂದವರಿಗೆ ಇನ್ನೂ ಇದರಲ್ಲಿ ಬಹಳಷ್ಟು ಹೊಸ ಹೊಸ ಮಾಹಿತಿಗಳು, ಅನುಭವಗಳು ಆ, ಸಿಗುತ್ತಾವು. ಮೇಡಮ್ ಅವರು ಅತ್ಯಂತ ನಿರರ್ಗಳವಾಗಿ ಮತ್ತು ಕಳಕಳಿಯಿಂದ ಮಾತನಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಆಲಿಸಬೇಕು ಹಾಗೂ ನಮ್ಮ ಈ ಆ ಯೂಟ್ಯೂಬ್ಗೆ ಸಪೋರ್ಟ್ ಮಾಡ್ಬೇಕು, ಸಬ್ಸ್ಕ್ರಿಪ್ಷನ್ ಮಾಡ್ಕೋಬೇಕು. ಸಬ್ಸ್ಕ್ರೈಬರ್ ನೀವು ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ಬೇಕು. ನಮಗ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.
ಒಂದು ಪುಸ್ತಕ ಇದೆ ನಿಮ್ಗೆ, ಇದು ಆರೋಗ್ಯ ಸಂಜೀವಿನಿ ಅಂತ, ಅದನ್ನ ಇಟ್ಕೊಂಡ್ಬಿಟ್ಟು ಅದ್ರಲ್ಲೆಲ್ಲ ಮಾಹಿತಿ ಇದೆ, ಅದನ್ನ ಕೂಡ ನೀವು ಹೇಳ್ಬೋದು. ನೆಕ್ಸ್ಟ್ ಡಿ ಎಕ್ಸ್ ಎನ್ ಬ್ರಾಹ್ಮಿ ಇದೆ ನೋಡಿ. ಯಾರಿಗೆಲ್ಲ ಬ್ರಾಹ್ಮಿಯನ್ನ ನಾವು ನಿನ್ನೆ ಸಮ್ಮರ್ ಕ್ಯಾಂಪ್ ಅಲ್ಲಿ ಮಕ್ಕಳಿಗೆಲ್ಲ ಬ್ರಾಹ್ಮಿನೇ ಕೊಡಿ ಅಂತ ಹೇಳಿ, ಒಂದೆಲಗ ಅಂತ ಹೇಳ್ತಾರೆ ಅದು ಕನ್ನಡದಲ್ಲಿ. ಅದು ಮುಂಚಿನಿಂದ ನಮ್ಮಲ್ಲೆಲ್ಲ ಮನೆ ಹಿತ್ಲಲ್ಲಿ ಬೆಳೀತದೆ. ಅದನ್ನ ತಗೊಂಡ್ ಬಂದು ಚಟ್ನಿ ಮಾಡಿ ಏನೋ, ಆಮೇಲೆ ತಲೆಗೆ ಎಣ್ಣೆ ಬ್ರಾಹ್ಮಿ ಆ ಇದು ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸ್ಬಿಟ್ಟು ತಲೆಗೆ ಎಣ್ಣೆ ಹಾಕಿ ಬಹಳ ತಂಪದು. ಆಮೇಲಿಂದ ಅದನ್ನ ಮಕ್ಕಳಿಗೆ ಕೊಡೋದ್ರಿಂದ ಅವರಿಗೆ ಮೆಮೊರಿ ಪವರ್ ಜಾಸ್ತಿ ಆಗತ್ತೆ. ಏನೇ ಮೆದುಳಿನಲ್ಲಿ ಏನು ನರವೈಜ್ಞಾನಿಕ ಕಾರ್ಯವನ್ನು ಹೆಚ್ಚಿಸ್ತದೆ ಅಂತ ಇದೆ. ಸೊ ಹಾಗಾಗಿ ಅದು ಎಲ್ಲರಿಗೂ ಕೂಡ ಒಳ್ಳೇದೆ. ಮಕ್ಕಳಿಗೆ ಕೊಟ್ಟಾಗ ನಿಮ್ಗೆ ಆ ರೀತಿ ಎಫೆಕ್ಟು, ದೊಡ್ಡವರಿಗೂ ಕೂಡ ಆ ಈಗ ಬರ್ತಾ ಇದೆ ಪಾರ್ಕಿನ್ಸನ್ ಅಂತೆ, ಅಲ್ಝೈಮರ್ ಅಂತೆ, ಶಾರ್ಟ್ ಮೆಮೊರಿ ಲಾಸ್ ಇಂಥದ್ದೆಲ್ಲ ಬರ್ತಾ ಇದೆ. ಅದನ್ನ ನಾವು ಕೊಟ್ಟಾಗ ಏನಂದ್ರೆ ಮೈಂಡ್ ಒಂದು ಸ್ಟೆಬಿಲಿಟಿ ಇರುತ್ತೆ, ಕಂಟ್ರೋಲ್ ಇರುತ್ತೆ. ಆ ಹಾಗಾಗಿ ಆ ಬ್ರಾಹ್ಮಿಯನ್ನ ಅದು ತುಂಬಾ ನೈಸರ್ಗಿಕವಾಗಿದೆ ಅಲ್ಲ, ಆ ಒಂದು ಎಲೆಯಿಂದ ಅದನ್ನೊಂದು ಟ್ಯಾಬ್ಲೆಟ್ ಫಾರ್ಮ್ ಅಲ್ಲಿ ಕೊಟ್ಟಿದ್ದಾರೆ. ಇಲ್ಲಾಂದ್ರೆ ನಮ್ಮ ಮನೇಲಿ ಇದೀವ್ರಿ ಅಂತ ಹೇಳಿ ಹೇಳ್ತಾರೆ ಕೆಲವರು, ಒಂದಿನ ತಿಂದ್ರೆ ಮತ್ತೆ ತಿನ್ನಕ್ಕಾಗಲ್ಲ ಅವರಿಗೆ, ಕಿತ್ಕೊಂಡ್ ಬಂದ್ ತಿನ್ನುವಷ್ಟು ಪುರ್ಸೊತ್ತು ಇಲ್ಲ, ನೆನ್ಪು ಆಗೋದಿಲ್ಲ ಆತರ. ಅದಕ್ಕೋಸ್ಕರ ಆ ಬ್ರಾಹ್ಮಿಯನ್ನ ನಾವು ಮಕ್ಕಳಿಗೂ ಹೇಳ್ಬೋದು, ದೊಡ್ಡವರಿಗೂ ಹೇಳ್ಬೋದು. ಹಾಗಾಗಿ ಆತಂಕಗಳನ್ನ ಕಡಿಮೆ ಮಾಡ್ತದೆ ಅಂತ ಇದೆ. ಆಮೇಲಿಂದ ನೆನಪಿನ ಶಕ್ತಿಯನ್ನ ಹೆಚ್ಚು ಮಾಡ್ತದೆ, ಬುದ್ಧಿವಂತಿಕೆ, ಚುರುಕಾಗಿರುವಂತದ್ದು, ಅಲರ್ಟ್ ಆಗಿರುವಂತದ್ದು, ಇದನ್ನೆಲ್ಲ ಬ್ರಾಹ್ಮಿ ಮಾಡ್ತದೆ. ಸೊ ಹಾಗಾಗಿ ಆ ಈಗ ಇತ್ತೀಚೆಗೆ ನಮ್ಗೆ ಹೊಸದಾಗಿ ಕೊಟ್ಟಂತದ್ದು ಅಂತ ಹೇಳಿದ್ರೆ ಒಂದು ಗೋಕ್ಷೂರ ಅಂತ ಕೊಟ್ರು. ಗೋಕ್ಷೂರ ನೋಡಿ ಲಿವರಿಗೆಲ್ಲ ಒಳ್ಳೇದು, ನೆಗ್ಗಿನ ಮುಳ್ಳು ಅಂತ ಹೇಳಿ ನೆಗ್ಗಿನ ಮುಳ್ಳಿನ ಕಷಾಯವನ್ನ ಕೊಡ್ತಾ ಇದ್ರು. ಆದ್ರೆ ಮೊನ್ನೆ ಗೋಕ್ಷೂರದಿಂದ ಗೊತ್ತಾಗಿದ್ದು ಏನು ಅಂತ ಹೇಳಿದ್ರೆ, ಸರ್ ಹೇಳುವಾಗ ಲಿವರಿಗೂ ಒಳ್ಳೇದು, ಅದ್ರ ಜೊತೆಗೆ ಯಾರಿಗೆಲ್ಲ ಪೀರಿಯಡ್ಸ್ ಪ್ರಾಬ್ಲಮ್ ಇದೆ ಅದಕ್ಕೂ ಕೂಡ ಗೋಕ್ಷೂರ ಒಳ್ಳೇದಾಗತ್ತೆ ಅಂತ ಹೇಳಿದ್ದಾರೆ. ಹೊಸದಾಗಿ ಬಂದಿರುವಂತಹ ಪ್ರಾಡಕ್ಟ್ ಗಾಂಧಿರ ಅಂತ ಬಂದಿದೆ. ಗಾಂಧಿರ ಕೂಡ ಆ ಪೌಡರ್ ಫಾರ್ಮ್ ಅಲ್ಲಿ ಇದೆ. ಇವೆಲ್ಲ ಪೌಡರ್ಗಳನ್ನು ನೀವು ಅರ್ಧ ಅರ್ಧ ಸ್ಪೂನು ಆ ಒಂದು ಲೋಟಕ್ಕೆ ಹಾಕಿ ಅದಕ್ಕೆ ಅಥವಾ ವಾರ್ಮ್ ವಾಟರ್ನಾದ್ರೂ ಹಾಕ್ಬೋದು ಅಥವಾ ತಣ್ಣೀರನ್ನು ಹಾಕ್ಬೋದು. ಬೆಳಿಗ್ಗೆ ಒಂದು ಗ್ಲಾಸ್ ರೆಡಿ ಮಾಡಿ ನೀವು ಕುಡಿಬಹುದು. ಅದ್ರ ಜೊತೆಗೆ ಮಧುನಾಶಿನಿಯನ್ನ ಕೊಟ್ಟಿದ್ದಾರೆ. ವಂಡರ್ಫುಲ್ ವರ್ಕ್ ಆಗ್ತಾ ಇದೆ. ನಾವು ಬಹಳಷ್ಟು ಜನರಿಗೆ ಕೊಟ್ಟಿದ್ದೀನಿ. ಶುಗರ್ ಶುಗರ್ ಇದ್ದವರು ಅರ್ಧ ಸ್ಪೂನ್ ಅದನ್ನ ಕರಡ್ಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಬ್ಲಡ್ ಶುಗರ್ ಬಹಳ ಬ್ಯೂಟಿಫುಲ್ ಆಗಿ ಕಂಟ್ರೋಲ್ ಆಗ್ತದೆ, ಯಾವುದೇ ತರ ಸೈಡ್ ಎಫೆಕ್ಟ್ ಇಲ್ಲ. ಜನರಿಗೆ ಗೊತ್ತಿಲ್ಲ, ಶುಗರ್ ಅಲ್ಲಿ ಇನ್ನೊಂದು ವೇನಲ್ಲೂ ನಾವು ಕಂಟ್ರೋಲ್ ಮಾಡ್ಕೊಳ್ಬೋದಲ್ವಾ ಅಂತ ಗೊತ್ತಿರ್ಬೇಕು. ಯಾವುದೇ ತರ ಸೈಡ್ ಎಫೆಕ್ಟ್ ಇಲ್ದಿದ್ದಾಗೆ ಮಧುನಾಶಿನಿ ತುಂಬಾನೇ ಚೆನ್ನಾಗಿದೆ. ಗೋಕ್ಷೂರ ಬಂತು, ಮಧುನಾಶಿನಿ ತುಂಬಾ ನಮ್ಮ ಆಯುರ್ವೇದಿಕ್ ಸೀರೀಸ್ ಪ್ರಾಡಕ್ಟ್ ಇದೆ. ಗಿಲಾಯಿ ಅಂತೂ ವಂಡರ್ಫುಲ್ ನಮ್ದು. ಯಾರಿಗೆ ಎಲ್ಲ ಡೈಜೆಷನ್ ಪ್ರಾಬ್ಲಮ್ ಇದೆ ಅಮೃತ ಬಳ್ಳಿಯನ್ನ, ಆಮೇಲೆ ಯಾರಿಗೆಲ್ಲ ಆ ಒಳಗಡೆ ಆ ಏನೋ ಹೊಟ್ಟೆಯಲ್ಲಿ ಜ್ವರ ಇದ್ದಂಗ ಅನಿಸ್ತಾ ಇದೆ, ಈ ತರ ಎಲ್ಲ ಇರುತ್ತೆ ಅವರಿಗೆ ನೋಡಿ ಎರಡು ಗಿಲಾಯಿ ಅಮೃತ ಬಳ್ಳಿ, ಅದು ಗಿಲಾಯಿ ಅಂದ್ರೆ ಅಮೃತ ಬಳ್ಳಿ ಎರಡು ಟ್ಯಾಬ್ಲೆಟ್ ತಗೊಂಡ್ಬಿಟ್ರೆ ಆ ತರ ಎಲ್ಲ ಇರಲ್ಲ. ಅಂದ್ರೆ ಒಳಗಿಂದ ಏನೋ ಇನ್ಫೆಕ್ಷನ್ಗಳು ಇದ್ಬಿಟ್ಟು ಫೀವರ್ ಫೀವರಿಶ್ ಅನಿಸ್ತಾ ಇರೋದು ಆ ತರ ಎಲ್ಲ ಇದ್ರೆ ನೀವು ಅಮೃತ ಬಳ್ಳಿಯನ್ನ ಕೊಡ್ಬೋದು. ಮತ್ತೆ ಹೊಟ್ಟೆಯ ಏನು ಡೈಜೆಷನ್ ಪ್ರಾಬ್ಲಮ್ ಇದ್ರೆ ಗಿಲಾಯಿ ಬಹಳ ಒಳ್ಳೇದು. ಆಮೇಲಿಂದ ಶಾರೀರಿಕ ಕ್ರಿಯೆಯನ್ನು ಇದಾಗುತ್ತೆ ಅಂತ, ಅಂದ್ರೆ ನಾರ್ಮಲ್ ಆಗಿರುತ್ತೆ ಅಂತ. ನಿಮ್ಗೆ ಗಿಲಾಯಿಯನ್ನು ಕೊಟ್ಟಾಗ ಕೂಡ ಮೋಷನ್ ಪ್ರಾಬ್ಲಮ್ ಇಂಥದ್ದೆಲ್ಲ ಇರೋದಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ನಮ್ಗೇನು ಅಂತ ಹೇಳಿದ್ರೆ ನೈಸರ್ಗಿಕವಾಗಿ ನಮ್ಗೆ ಏನೊಂದು ಬೆನಿಫಿಟ್ ಅನ್ನ ಕೊಡುವಂತವುಗಳು. ನೈಸರ್ಗಿಕವಾಗಿ ನ್ಯಾಚುರಲ್ ವೇನಲ್ಲಿ ಒಂದು ತ್ರಿಫಲ ಇದೆ ನೋಡಿ, ತುಂಬಾನೇ ಒಳ್ಳೇದು ತ್ರಿಫಲ. ತ್ರಿಫಲವನ್ನ ಯಾವ ರೀತಿ ತಗೊಳ್ಲಿಕ್ಕೆ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದು ವರ್ಷಗಳ ಕಾಲ ತ್ರಿಫಲವನ್ನ ತಗೊಳ್ಳಿ, ರಾತ್ರಿ ಊಟ ಆದ್ಮೇಲೆ ಮಾತ್ರ. ಎಲ್ಲವನ್ನು ಖಾಲಿ ಹೊಟ್ಟೆಯಲ್ಲಿ ಅಂತ ಹೇಳ್ತೀವಿ, ಇದನ್ ಮಾತ್ರ ರಾತ್ರಿ ಊಟ ಆದ್ಮೇಲೆ ಎರಡು ತ್ರಿಫಲ. ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಅವರಿಗೆ ಅಗತ್ಯವಾಗಿ ನೀವು ತ್ರಿಫಲವನ್ನ ಆ ಹೇಳ್ಬೇಕು. ಒಳಗಿನಿಂದ ನೋಡಿ ಬಾಡಿಯನ್ನ ಡಿಟಾಕ್ಸ್ ಮಾಡ್ಬಿಡ್ತದೆ, ಕ್ಲೀನ್ ಮಾಡ್ತದೆ, ಕಣ್ಣಿನ ಸಮಸ್ಯೆ ಬರೋದಿಲ್ಲ, ಆಮೇಲಿಂದ ಡೈಜೆಷನ್ಗೆ ಹೆಲ್ಪ್ ಮಾಡ್ತದೆ. ಆಮೇಲೆ ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕು ಅವರಿಗೂ ಕೂಡ ನಾವು ಆ ಇದನ್ನ ಹೇಳ್ಬೋದು. ಇದು ವೆಯ್ಟ್ ಲಾಸಿಗೂ ಕೂಡ ಸಹಾಯ ಮಾಡ್ತದೆ. ಕಣ್ಣಿಗಂತೂ ಬಹಳ ಒಳ್ಳೇದು ತ್ರಿಫಲ. ತ್ರಿಫಲವನ್ನ ಕಂಟಿನ್ಯೂಸ್ ಆಗಿ ತಿಂದಾಗ ಕಣ್ಣಿನ ಸಮಸ್ಯೆಗಳು ಬರೋದಿಲ್ಲ. ಯಾರಿಗೆಲ್ಲ ಈ ಕಾನ್ಸ್ಟಿಪೇಷನ್, ಮೂಲವ್ಯಾಧಿ ಇದೆಲ್ಲ ಇದೆ, ನೀವು ಏನೇ ಡಿ ಎಕ್ಸ್ ಎನ್ ಟೀ ಕೊಡ್ತೀರಾ, ಟೀ ಜೊತೆಗೆ ಎರಡು ತ್ರಿಫಲ ತಗೊಳ್ಬೇಕು ರಾತ್ರಿ ಊಟ ಆದ್ಮೇಲೆ ಅಂತ ನೀವು ಹೇಳಬಹುದು. ಹಾಗಾಗಿ ಪ್ರತಿಯೊಂದು ಕೂಡ ಹೆಲ್ದಿ ಬೋನ್ಸ್, ಹ್ಮ್ ನಮ್ಮ ಹೆಲ್ದಿ ಬೋನ್ಸ್ ಕೂಡ ನಿಮ್ಗೆಲ್ಲರಿಗೂ ಗೊತ್ತಿದೆ, ನ್ಯಾಚುರಲ್ ಕ್ಯಾಲ್ಸಿಯಂ ಸಪ್ಲೈ ಮಾಡ್ತದೆ, ಇದು ಗೊತ್ತಿರ್ಬೇಕು ನಮ್ಗೆ. ನ್ಯಾಚುರಲ್ ಕ್ಯಾಲ್ಸಿಯಂ ಏನು ಹಾಗಾದ್ರೆ, ಆಮೇಲೆ ನಮ್ಮ ನೆಲ್ಲಿಕಾಯಿ ಇದೆ, ಅದ್ರ ಜೊತೆಗೆ ಅಮೃತ ಬಳ್ಳಿ ಪ್ಲಸ್ ಹಡ್ಜೋಡ್ ಅಂತ. ಹಡ್ಜೋಡ್ ಅಂದ್ರೇನೆ ಒಂದು ಬೋನ್ ಸೆಟ್ರ್ ಅನ್ನೋದೇ ಒಂದು ಗಿಡಮೂಲಿಕೆ. ಆ ಮೂರು ಇದರಿಂದ ರೆಡಿ ಆಗಿದೆ. ಹೆಣ್ಮಕ್ಳಿಗೆ ಅಗತ್ಯವಾಗಿ ಕ್ಯಾಲ್ಸಿಯಂ ಬೇಕು, ಯಾಕೆಂದ್ರೆ ಆಹಾರದಲ್ಲಿ ಎಷ್ಟು ಬೇಕೋ ನಮ್ಮ ದೇಹಕ್ಕೆ ಅಷ್ಟು ಸಿಗ್ತಾ ಇಲ್ಲ. ಹಾಗಾಗಿ ನಮ್ಗೇನ್ ಸಮಸ್ಯೆಗಳು ಸ್ಟಾರ್ಟ್ ಆಗ್ತದೆ ಅಂದ್ರೆ ಮೊಣಕಾಲ್ ನೋವು start, back pain start, shoulder pain start. ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಹದ ಒಂದು ರಚನೆನೇ ಎಷ್ಟು ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಆಗಿರುತ್ತೆ, ನೀವು ಅಷ್ಟು ಸ್ಟ್ರಾಂಗ್ ಆಗಿರ್ತೀರ. ಯಾವಾಗ ನೀವು ಅದಕ್ಕೆ ಬೇಕಾಗಿದ್ದನ್ನ ಕೊಡ್ಲಿಲ್ಲೋ ಮೂಳೆಗಳು ವೀಕ್ ಆಗ್ತಾ ಹೋಗ್ತದೆ, ನಿಮ್ಗೆ ಕೆಲ್ಸ ಮಾಡ್ಲಿಕ್ಕಾಗಲ್ಲ, ಯಾವ್ದ್ರಲ್ಲೂ ಮೂಡಿರಲ್ಲ, ನಾಲ್ಕು ಹೆಜ್ಜೆ ನಡಿಯಕ್ಕಾಗಲ್ಲ, ಇದೆಲ್ಲ ಸಮಸ್ಯೆಗಳು. ಅದ್ರ ಜೊತೆಗೆ ವಿಟಮಿನ್ ಡಿ ಕೂಡ ನಮ್ಗೆ ಕಡಿಮೆ ಆಗ್ತಾ ಇದೆ. ಎರಡನ್ನೂ ಕೂಡ ನೀವು ಹೆಲ್ದಿ ಬೋನ್ಸ್ ಮತ್ತೆ ನಮ್ ಸ್ಪಿರುಲಿನಾವನ್ನ ತಿಂದಿದ್ದೆ ಆದ್ರೆ ಎರಡು ಕೂಡ ವಿಟಮಿನ್ ಡಿ ಕೂಡ ಬಹಳ ಅವಶ್ಯ ಅವಶ್ಯಕ. ನಿಮ್ಮಲ್ಲಿ ಕ್ಯಾಲ್ಸಿಯಂ ಇದ್ರು ಕೂಡ ವಿಟಮಿನ್ ಡಿ ಕೊರತೆ ಇತ್ತು ಅಂದ್ರೆ ಬಾಡಿಗೆ ಅಥವಾ ಬೋನ್ಸ್ಗೆ ಅಬ್ಸಾರ್ಪ್ಷನ್ ಆಗೋದೇ ಇಲ್ಲ. ಸೊ ಹಾಗಾಗಿ ಅದು ಕೂಡ ಬೇಕು. ವಿಟಮಿನ್ ಡಿ ನಿಮ್ಗೆ ಸೂರ್ಯಕಿರಣಗಳಿಂದ ಬೆಳಗಿನ ಎಳೆ ಬಿಸಿಲಲ್ಲಿ ನಾವು ಓಡಾಡಿದಾಗ ಸಾಧ್ಯ ಇದೆ. ಯಾರಿಗೆಲ್ಲ ಇವತ್ತು ಅದನ್ನ ಮಾಡ್ಕೊಳ್ಳೋದೇ ಇಲ್ಲ, ಎಲ್ಲರೂ ಒಳಗಡೆನೆ ಕುತ್ಕೊಂಡು ಎ ಸಿ ಅದು ಇದು ಅಂತ ಮನೆ ಒಳಗೆ ಇರ್ತಾರಲ್ಲ, ಅವರಿಗೆಲ್ಲ ಈ ಪ್ರಾಬ್ಲಮ್ ಬರ್ತದೆ, ವಿಟಮಿನ್ ಡಿ ತೊಂದ್ರೆ. ಆ ಈ ಒಂದು ವಿಟಮಿನ್ ಡಿ ಏನಿದೆ ಅಲ್ಲ, ಬಹಳ ವೈಟಲ್ ರೋಲ್ ಪ್ಲೇ ಮಾಡ್ತದೆ ವಿಟಮಿನ್ ಡಿ. ಇನ್ನ ಅದನ್ನ ನಾವು ಏನು ಅಂತ ಹೇಳಿದ್ರೆ ಕಡೆಗಣಿಸೋ ಹಾಗೇನೆ ಇಲ್ಲ. ಹಾರ್ಟ್ ಪ್ರಾಬ್ಲಮ್ಗೆ, ಹಾರ್ಟಿಗೆ ಡೈರೆಕ್ಟ್ಲಿ ರಿಲೇಟೆಡ್ ವಿಟಮಿನ್ ಡಿ ಅನ್ನ ಕಡಿಮೆ ಮಾಡ್ಕೊಳ್ಕೂಡ್ದು ನಾವು. ಹಾಗಾಗಿ ಈ ಒಂದು ಹೆಲ್ದಿ ಬೋನ್ಸ್ ಅನ್ನ ನೀವು ಕೊಟ್ಟಾಗ ಹೆಲ್ದಿ ಬೋನ್ಸ್ ಅಲ್ಲಿ ಅದು ಆ ಕಾಲ್ ನೋವಿಗೆ ಇರ್ಬೋದು, ಬ್ಯಾಕ್ ಪೇನ್ ಇರ್ಬೋದು, ಸಯಾಟಿಕಾ ಇರ್ಬೋದು, ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಇದನ್ನು ಕೂಡ ಆಫ್ಟರ್ ಫುಡ್ ತಗೊಳ್ಳಿಕ್ಕೆ ಹೇಳ್ಬೇಕು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದ್ಮೇಲೆ ಎರಡು ಹೆಲ್ದಿ ಬೋನ್ಸ್ ಅನ್ನ ತಗೊಳ್ಳಿ ಅಂತ ಹೇಳ್ತೀವಿ. ಒಂದು ಬೇಡ, ಎರಡು. ನಾನೊಂದು ಮೊನ್ನೆ ವಿಡಿಯೋ ಮಾಡಿ ಹಾಕಿದ್ದೆ, ನನ್ನ ಒಂದು ಹ್ಯಾಪಿ ಕಸ್ಟಮರ್ ರೇಣು ಮುದೋಳ್ಕರ್ ಅವರಿಗೆ ತುಂಬಾ ಒಳ್ಳೇದಾಯ್ತು. ತುಂಬಾ ಕಾಲ್ ನೋವು ಅವರಿಗೆ ಈ ಹೆಲ್ದಿ ಬೋನ್ಸ್ ಅನ್ನ ತಗೊಂಡಾಗ ಅವರೆಲ್ಲರಿಗೂ ಒಂದು ಸಂದೇಶವನ್ನ ಹೇಳಿದ್ರು, ಎಲ್ಲಾ ಹೆಣ್ಮಕ್ಳು ಕ್ಯಾಲ್ಸಿಯಂ ಯಾರೆಲ್ಲ ತರ್ಟಿ ಪ್ಲಸ್ ಇದ್ದಾರೆ ಎಲ್ಲರಿಗೂ ನಿಂತ್ಕೊಂಡು ಕೆಲ್ಸ, ನಿಲ್ಲಿಕ್ಕಾಗಲ್ಲ, ಕಾಲ್ ನೋವು ಬರ್ತದೆ. ಸೊ ಎಲ್ಲ ಒಬ್ಬೊಬ್ರಿಗೆ ಒಂದೊಂದ್ ರೀತಿ. ಕೈ ಯಾರೋ ಇವತ್ತೊಬ್ರು ನಾನ್ ಕಾಂಟ್ಯಾಕ್ಟ್ ಮಾಡಿದ್ದೆ, ಅವ್ರು ಹೇಳ್ತಾ ಇದ್ರು ಎಲ್ಲೋ ಚಪಾತಿ ಮಾಡ್ಲಿಕ್ಕೆ ಹೋಗ್ತೀನಿ ಮೇಡಮ್, ಕೈ ಎಲ್ಲಾ ನೋವು ನನ್ಗೆ. ನಾನ್ ಹೇಳ್ದೆ ಹೆಲ್ದಿ ಬೋನ್ಸ್ ಅನ್ನ ತಗೊಳ್ಳಿ, ನೀವು ಸ್ಟ್ರಾಂಗ್ ಆಗ್ತೀರಾ, ಸ್ಪಿರ್ಲಿನಾ ಹೆಲ್ದಿ ಬೋನ್ಸು ಅಂತ ಹೇಳಿ. ಆಯ್ತ್ ಮೇಡಮ್ ತಗೋತೀನಿ ಅಂದ್ರು. ಆ ರೀತಿ ಅವ್ರವ್ರ ಆ ಲೈಫ್ ಸ್ಟೈಲ್ಗಳು, ಅವ್ರವ್ರ ವರ್ಕ್ ಸ್ಟೈಲು, ಆ ಆ ಒಂದು ಪ್ರೊಫೆಷನ್ ಇರ್ಬೋದು, ಜಾಬ್ ಇರ್ಬೋದು, ಆ ರೀತಿ ಮಾಡ್ತಾ ಇರ್ತಾರೆ. ಅದರಿಂದ ಆ ಆ ಒಂದೊಂದು ಪ್ರೊಫೆಷನ್ ಅಲ್ಲೂ ಒಂದೊಂದು ಗಿಫ್ಟ್ ಇದ್ದೇ ಇದೆ ಮನುಷ್ಯನಿಗೆ. ಹಾಗಾಗಿ ಅದನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಮ್ಯಾನೇಜ್ ಮಾಡ್ಕೊಳ್ಬೇಕಷ್ಟೇಯ. ಸೊ ಈ ಒಂದು ಹೆಲ್ದಿ ಬೋನ್ಸ್ ಇದೆಯಲ್ಲ, super D X N healthy bones miracle results ಅನ್ನ ಕೊಟ್ಟಿದೆ ಜನರಿಗೆ. ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಇದೆ. ಎಂ ಆರ್ ಪಿ ಮುನ್ನೂರ ನಲ್ವತ್ತು, ಡಿ ಪಿ ಎರಡ್ನೂರ ಎಪ್ಪತ್ತು. ಬೇಕಾದಷ್ಟು ಕೊಡ್ಬೋದು ನಾವು, ಒಂದ್ ಐವತ್ತು ನೂರು ಕೊಡ್ಬೋದು ತಿಂಗ್ಳಿಗೆ. ಕಣ್ಣು ಮುಚ್ಚಿ ನೀವು ತಿನ್ನಿ, ಯಾವುದೇ ತರ ಸೈಡ್ ಎಫೆಕ್ಟ್ ಇಲ್ಲ, ಏನ್ ತಿಂದಿದೀವಿ ಅನ್ನೋ ಫೀಲಿಂಗ್ ಕೂಡ ಇರಲ್ಲ, ಏನೋ ಹೆವಿನೆಸ್ ಫೀಲ್ ಆಗಲ್ಲ. ಹಾಗಾಗಿ ನ್ಯಾಚುರಲ್ ಆಗಿ ಇರೋದ್ರಿಂದ ಒಂದು ಒಳ್ಳೆಯ ಒಂದು ರಿಸಲ್ಟ್. ಹಾಗಾಗಿ ಯಾರೆಲ್ಲ ವಯಸ್ಸಾದವ್ರು, ಯಾರೆಲ್ಲ ತರ್ಟಿ ಪ್ಲಸ್ ಆದ್ರೆ ಸಾಕು, ಎಲ್ಲರಿಗೂ ನಾವು ಈ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಅನ್ನ ಉಪಯೋಗಿಸಿ ಅಂತ ಹೇಳಿ. ಹಾಗಾಗಿ ಆ ಒಂದು ಒಳ್ಳೆಯ ರಿಸಲ್ಟ್. ಅದ್ರ ಜೊತೆಗೆ ನೀವು ಟೀ ಕಾಫಿ ಕಾಂಬಿನೇಷನ್ ಮಾಡಿ ಹೇಳ್ಬೋದು. ಒಂದು ನಮ್ಮ ಟೀ ಜೊತೆಗೆ ಇದನ್ನ ಯೂಸ್ ಮಾಡಿ ಅಥವಾ ಕಾಫಿ ಜೊತೆಗೆ ಯೂಸ್ ಮಾಡಿ ನೀವು ಅಂತ ಹೇಳಿ ಹ್ಮ್ ಆ ರೀತಿ ಮಾ ಹೇಳೋದ್ರಿಂದ ನಿಮ್ಗೇನು ಅಂತ ಹೇಳಿದ್ರೆ ಆ ಎರಡು ಪ್ರಾಡಕ್ಟ್ ನ ಅವ್ರು ಯೂಸ್ ಮಾಡಿದಾಗ ಒಳ್ಳೆಯ ರಿಸಲ್ಟ್ ಬರ್ತದೆ ಅಲ್ಲಿ. ಹಾಗಾಗಿ ಪ್ರತಿಯೊಬ್ಬರಿಗೂ ನಮ್ಮ ಸಂದೇಶ ಇಷ್ಟೇ, ಹೆಚ್ಚೆಚ್ಚು ಮೀಟಿಂಗ್ ಗಳನ್ನ ಮಾಡಿನೇ ಇದನ್ನ ಮುಟ್ಟಿಸ್ಬೇಕು. ನಾವು ಮೀಟಿಂಗ್ ಮಾಡ್ಲಿಲ್ಲ ಅಂದ್ರೆ ಗೊತ್ತಾಗಲ್ಲ. ನೋಡಿ, ನಾನು ಎರಡು ದಿನ ಈಗ ಹೋಮ್ ಮೀಟಿಂಗ್ ಮಾಡಿದೆ, ಸಾಕಷ್ಟು ಪ್ರಾಡಕ್ಟ್ ಗಳನ್ನ ಮೂವ್ ಮಾಡಿದ್ವಿ. ಒಂದ್ ಹತ್ತು ಸಾವಿರ ರೂಪಾಯಿ ಮೇಲೆ ಪ್ರಾಡಕ್ಟ್ ಎರಡು ದಿನದಲ್ಲಿ ತಗೊಂಡ್ರು. ಯಾಕೆ ಅಂತ ಹೇಳಿದ್ರೆ ಆ ಒಂದು ಆ ಜನರಿಗೆ ಏನು ಅಂತ ಹೇಳಿದ್ರೆ ಅವಶ್ಯಕತೆ ಇದೆ. ಎಲ್ಲಿ ಏನ್ ತಗೋಬೇಕು, ಏನ್ ತಿನ್ಬೇಕು, ಯಾವ ರೀತಿ ಇರ್ಬೇಕು ಗೊತ್ತಿಲ್ಲ. ಅದನ್ನ ನಾವು ಕರೆಕ್ಟ್ ಆಗಿ ಹೇಳಿದಾಗ ಅವರು ಖಂಡಿತ ಉಪಯೋಗ ಮಾಡ್ತಾರೆ. ಸೊ ಈಗ ಹೊಸ ಪ್ರಾಡಕ್ಟು ಮತ್ತಿಷ್ಟು ನಮ್ಗೆ ಆಯುರ್ವೇದ ಇದು ಬಂದಿದೆ, ಬಟ್ ಇನ್ನು ನಾವು ತರಿಸ್ಲಿಲ್ಲ ಅದನ್ನ. ಅದನ್ನು ಕೂಡ ಈಗ ನಾವು ತರಿಸ್ಬೇಕು. ಏನು ಅಂತ ಹೇಳಿದ್ರೆ ಹೊಸದಾಗಿ ಏನೋ ಆಸನ ಅಂತ ಬಂದ್ ಹೇಳಿದ್ರು. ಆಮೇಲೆ ಇನ್ನೊಂದು ಏನು ಕಲೋಂಜಿನೋ ಏನೋ ಇನ್ನೊಂದು ಹೆಸರು ಬಂದ್ ಇದೆ. ಅದು ಅದು ಯಾರಿಗೆಲ್ಲ ಈ ಇದು ಮೋಷನ್ ಇದೆಲ್ಲ ಕಾನ್ಸ್ಟಿಪೇಷನ್ ಅಲ್ಲ, ಉಲ್ಟಾ ರಿವರ್ಸ್, ಏನಾದ್ರೂ ತಿಂದ ಕೂಡಲೇ ಇಂಡೈಜೆಷನ್ ಇಂದ ಲೂಸ್ ಮೋಷನ್ ಇದೆಲ್ಲ ಆದವರಿಗೆ ಅದನ್ನ ಕೊಡಿ ಅಂತ ಹೇಳಿದರೆ, ಈ ಹಾಗಲಕಾಯಿ ಇದೆಯಲ್ಲ ಅದರಿಂದನೂ ಅದು ರೆಡಿ ಆಗಿದೆ. ಸೊ ಹಾಗಾಗಿ ಎಲ್ಲದಕ್ಕೂ ತಲೆಯಿಂದ ಹಿಡಿದು ಕಾಲವರೆಗೂ ಏನೇ ಸಮಸ್ಯೆ ಇದ್ರು ಕೂಡ ಒಂದು ಸರಿ ವೆಲ್ನೆಸ್ ಪ್ರಾಡಕ್ಟ್ ನ ಯೂಸ್ ಮಾಡಿ. ಅತಿಯಾಗಿ ಇನ್ನೇನು ನಮ್ಗೆ ಕಂಟ್ರೋಲೇ ಆಗಿಲ್ಲ ಅಂದಾಗ ಮುಂದಿಂದು ಹೊರತು, ಆದ್ರೆ ಇಲ್ಲೇ ನಿಮ್ಗೆ ಆನ್ಸರ್ ಸಿಕ್ಬಿಡ್ತದೆ. ನಿಮ್ಮ ಆರೋಗ್ಯವನ್ನ ಯಾವುದೇ ತರ ಅಡ್ಡ ಪರಿಣಾಮಗಳಿಲ್ದೇನೆ ನಿಮ್ಮ ಇಮ್ಯೂನ್ ಪವರ್ ನ ಹಾಳು ಮಾಡ್ಕೊಳ್ಳಿ. ಹಾಗಾಗಿ ನಮ್ಮ ಈ ಪ್ರಾಡಕ್ಟ್ಗಳು ಯಾವುದೇ ಅಡ್ಡ ಪರಿಣಾಮ ಇಲ್ಲದೇನೆ ಏನು ಕೆಲಸ ಮಾಡ್ತಾ ಇದಾವೆ ಅಂತ ಹೇಳಿದ್ರೆ ನಮ್ಮ ಇಮ್ಯೂನ್ ಸಿಸ್ಟಮ್ಗೆ ತೊಂದರೆ ಇಲ್ಲ. ಸೊ ಮೆಟಬಾಲಿಸಮ್ ನ ನಮ್ಗೆ ಒಳ್ಳೆಯ ಮೆಟಬಾಲಿಸಮ್ ಅಂದ್ರೆ ನಾವು ತಿಂದ ಆಹಾರ ಏನು ಶಕ್ತಿಯಾಗಿ ಪರಿವರ್ತನೆ, ಗ್ಲೂಕೋಸ್ ಆಗ್ಬಿಟ್ಟು ಎನರ್ಜಿ ಆಗಿ ಪರಿವರ್ತನೆ ಆಗ್ತದಲ್ಲ, ಅದು ಬಹಳ ಇಂಪಾರ್ಟೆಂಟ್ ಎಲ್ಲರಿಗೂ ಕೂಡ. ಈ ಗ್ಯಾನೋಡರ್ಮಾ ಅನ್ನುವಂಥದ್ದೇ ಒಂದು ಸೆಲ್ಯುಲರ್ ಥೆರಪಿ, ಪ್ರತಿಯೊಂದು ಸೆಲ್ಗಳ ಮೇಲೆ ಹೋಗಿ ಕೆಲಸ ಮಾಡ್ತಾ ಇದೆ. ಸೆಲ್ಗಳು ಅಂತ ಹೇಳಿದ್ರೆ ಈಗ ನೋಡಿ, ಮನೆ ಕಟ್ಲಿಕ್ಕೆ ನಾವ್ ಹೆಂಗೆ ಇಟ್ಟಿಗೆ ಇಟ್ಟು ಮನೆ ಕಟ್ತೇವಲ್ಲ, ಅದೇ ರೀತಿ ನಮ್ಮ ಆರೋಗ್ಯ ಕೂಡ ಇವತ್ತು ಸೆಲ್ಗಳಿಂದ ರೆಡಿ ಆಗಿದೆ. ಪ್ರತಿ ಒಂದು ಸೆಲ್ಗಳಿಗೂ ಕೂಡ ಇದೇನ್ ಮಾಡ್ತದೆ, ಒಂದು ಡಿಟಾಕ್ಸಿಫಿಕೇಶನ್ ಮಾಡುತ್ತೆ, ಮತ್ತೊಂದು ಬೇಕಾದ ನ್ಯೂಟ್ರಿಯೆಂಟ್ಸ್ ನ ಸಪ್ಲೈ ಮಾಡುತ್ತೆ. ಆರ್ ಜಿ ಇದು ಆರ್ ಜಿ ಕೆಲಸ ಮಾಡೋದಿದು. ಜಿ ಎಲ್ ಏನ್ ಮಾಡ್ತದೆ, ಪುನಃ ಅಲ್ಲಿ ಟಾಕ್ಸಿನ್ಸ್ ಬರಬಾರ್ದು ಅಂತ ಆ ಸೆಲ್ ಮೆಂಬ್ರೇನ್ ನ ಸ್ಟ್ರಾಂಗ್ ಮಾಡ್ಬಿಡ್ತದೆ. ಸೊ ಹಾಗಾಗಿ ಆರ್ ಜಿ ಜಿ ಎಲ್ ಕೂಡ ತುಂಬಾನೇ ಒಳ್ಳೆ ಒಳ್ಳೆಯ ರಿಸಲ್ಟ್ ಅನ್ನ ಕೊಡ್ತದೆ. ಯಾರು ಇದುವರೆಗೂ ಆರ್ ಜಿ ಜಿ ಎಲ್ ತಿಂದಿಲ್ಲ, ದಯಮಾಡಿ ಆರ್ ಜಿ ಜಿ ಎಲ್ ನ ತಿನ್ನಿ. ಆಮೇಲೆ ನೋಡಿ, ಜನರಿಗೆ ಖಂಡಿತ ನೀವು ಆರ್ ಜಿ ಜಿ ಎಲ್ ನ ತಿನ್ನಿಸ್ತೀರಿ. ಒನ್ ಟೈಮ್ ನೀವು ಜನರಿಗೆ ಆರ್ ಜಿ ಜಿ ಎಲ್ ತಿನ್ಸಿದ್ರಿ ಅಂದ್ರೆ ಲೈಫ್ ಟೈಮ್ ಅವ್ರು ಬಿಡೋದಿಲ್ಲ. ಸೊ ಹಾಗಾಗಿ ಪ್ರತಿಯೊಂದ್ರನ್ನು ಕೂಡ ಇದನ್ನ ನಾವು ತಿಳ್ಕೊಂಡ್ಬಿಟ್ಟು ನಮ್ಮ ಏನು ದೇಹದ ಮೆಕ್ಯಾನಿಸಮ್ ಯಾವ ತರ ನಮ್ಗೆ ದೇಹದಲ್ಲಿ ಎಲ್ಲವೂ ಕೂಡ ರಚನೆಯಾಗಿದೆ, ಯಾವ ರೀತಿ ಕೆಲಸ ಮಾಡ್ತದೆ, ನಾವು ಏನನ್ನ ಯಾವ ಆಹಾರವನ್ನ ಯಾವ ರೀತಿ ಸೇವಿಸ್ಬೇಕು, ಏನ್ ಆಹಾರವನ್ನ ನಾವು ಈ ದೇಹಕ್ಕೆ ಕೊಡ್ಬೇಕು ಅಂತ ಗೊತ್ತಾದಾಗ ಖಂಡಿತ ಎಲ್ಲರೂ ಕೂಡ ಡಿ ಎಕ್ಸ್ ಎನ್ ನ ಅನುಮಾನನೇ ಇಲ್ಲ, ಪ್ರತಿ ಒಬ್ರು ಯೂಸ್ ಮಾಡ್ತಾರೆ. ಸೊ ಹಾಗಾಗ್ಬಿಟ್ಟು ಪ್ರತಿ ಒಬ್ರಿಗೂ ನನ್ನ ಸಂದೇಶ ಇಷ್ಟೆಯ, ಮೀಟಿಂಗ್ಸ್ ಗಳನ್ನ ಮಾಡೋಣ, ಮೀಟಿಂಗ್ಸ್ ಗಳನ್ನ ಮಾಡಿ ಹೊಸ ಜನರನ್ನ ತರೋಣ. ಹೊಸ ಜನರಿಗೆ ಇಲ್ಲಿ ಬಂದು ಅವರು ಕೇಳಿದ್ರು ಅಂತ ಆದ್ರೆ ನಿಜವಾಗ್ಲೂ ಕೂಡ ಹೊಸ ಜನರಿಗೆ ಬೆನಿಫಿಟ್ ಆಗ್ಲಿ, ನಿಮ್ಗೂ ಕೂಡ ಅದರಿಂದ ಏನು ಅಂತ ಹೇಳಿದ್ರೆ ಬೆನಿಫಿಟ್ಸ್ ಇದೆ. ಒಂದು ಒಬ್ರಿಗೆ ನೀವು ದಾರಿಯನ್ನ ತೋರಿಸ್ತೀರಾ, ಹೆಲ್ತ್ ವೈಸ್ ಇರ್ಬೋದು, ವೆಲ್ತ್ ವೈಸ್ ಇರ್ಬೋದು. ಹಾಗಾಗಿ ಪ್ರತಿಯೊಬ್ಬರಿಗೂ ನಮ್ಮ ಸಂದೇಶ, ಹೆಚ್ಚು ಜನರಿಗೆ ಇದನ್ನ ಮುಟ್ಸಿ. ತುಂಬಾ ಜನ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ. ಅವರು ಒಂದು ಈ ಒಂದು ಆಯುರ್ವೇದ ಪ್ರಾಡಕ್ಟ್ ಅಂತೂ ತುಂಬಾ ಚೀಪ್ ಅಲ್ಲಿದೆ, ಯಾ ಎಲ್ಲರಿಗೂ ಎಲ್ಲರ ಕೈಗೆಟುಕುವಂಗಿದೆ, ಎಲ್ಲರೂ ತಗೊಳ್ಬೋದು ಅದನ್ನ ಅಂತ ಹೇಳ್ತಾ ಹ್ಮ್ ಇವತ್ತಿನ ಈ ಕಾರ್ಯಕ್ರಮವನ್ನ ನಾನು ಕೂಡ ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ಮುಂದಿನ ವಾರ ಮತ್ತೊಬ್ರು ಯಾರಾದ್ರೂ ನೀವೇ ಇನಿಷಿಯೇಷನ್ ತಗೊಳ್ಳಿ, ಪುಸ್ತಕ ಇಟ್ಕೊಳ್ಳಿ, ಅದ್ರ ಮುಂದೆ ನೀವು ಯಾವ ಪ್ರಾಡಕ್ಟ್ ನ ಬೇಕಾದ್ರೆ ಚೂಸ್ ಮಾಡಿ, ಅದ್ರ ಬಗ್ಗೆ ಹೇಳಿ. ಆಮೇಲೆ ಡೆಮೋಗಳನ್ನ ಮಾಡೋಣ. ಡೆಮೋ ಮಾಡೋದು ಹೇಗೆ ಅಂತ ನಾನು ತೋರ್ಸ್ಕೊಡ್ತೇನೆ ಆನ್ಲೈನ್ ಅಲ್ಲಿ. ಸೋಪು, ಆಮೇಲಿಂದ ನಮ್ಮ ಟೀ, ಕಾಫಿ, ಎವ್ರಿಥಿಂಗ್ ಎಲ್ಲಾ ಪ್ರಾಡಕ್ಟ್ ಗಳನ್ನ ಡೆಮೋ ಮಾಡಿದಾಗ ನೀವು ಹೆಚ್ಚು ಮಾತಾಡುವ ಅವಶ್ಯಕತೆ ಇಲ್ಲ, ಅಲ್ಲಿ ಗೊತ್ತಾಗ್ಬಿಡ್ತದೆ ಡಿಫ್ರೆನ್ಸು. ನಿಮ್ಮ ಹತ್ರ ಬಂದ್ಬಿಟ್ಟು ಜನ ತಗೊಳ್ತಾರೆ. ಸೊ ಹಾಗಾಗಿ ಹ್ಮ್ ಇವತ್ತಿನ ಕಾರ್ಯಕ್ರಮವನ್ನ ನಾವು ಇಲ್ಲಿಗೆ ಮುಗಿಸ್.